ಹೊಳಲ್ಕೆರೆ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೆಟ್ರಿಕ್ ಪೂರ್ವ ಬಾಲಕಿಯರ ಸಾರ್ವಜನಿಕ ಸರ್ಕಾರಿ ವಿದ್ಯಾರ್ಥಿ ನಿಲಯದಲ್ಲಿ ಸ್ವಚ್ಛತೆ ಇಲ್ಲದೆ ಊಟಕ್ಕೆ ಬೂಸ್ಟ್ ಬಿದ್ದ ಬೆಲ್ಲ, ಹುಳು ಪಡಿತರದಿಂದ ಬಳಕೆ ಮಾಡ್ತಾ ಇದ್ದು, ವಿದ್ಯಾರ್ಥಿನಿಯರ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಏನಾಗಲಿದೆ ಎಂದು ನಿಲಯ ಪಾಲಕರಿಗೆ ಹೊಳಲ್ಕೆರೆ ಪುರಸಭೆ ಉಪಾಧ್ಯಕ್ಷೆ ಎಚ್ಆರ್ ನಾಗರತ್ನವ ವೇದಮೂರ್ತಿ ಭಾನುವಾರ ಹಾಸ್ಟೆಲ್ಗೆ ಭೇಟಿ ನೀಡಿ ತರಾಟೆಗೆ ತೆಗೆದುಕೊಂಡರು. ಅವರು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೆಟ್ರಿಕ್ ಪೂರ್ವ ಬಾಲಕಿಯರ ಸಾರ್ವಜನಿಕ ಸರ್ಕಾರಿ ವಿದ್ಯಾರ್ಥಿ ನಿಲಯಕ್ಕೆ ಭಾನುವಾರ ಭೇಟಿ ನೀಡಿ ವಿದ್ಯಾರ್ಥಿಗಳ ಜೊತೆ ಸಂವಾದ ನಡೆಸಿದರು. ಬಳಿಕ ಪಡಿತರ ಧಾನ್ಯ, ಬೆಲ್ಲ, ಶೌಚಾಲಯ, ಕೊಠಡಿಗಳ ವ್ಯವಸ್ಥೆ ಪರಿಶೀಲಿಸಿದಾಗ ಅಲ್ಲಿನ ಅವ್ಯವಸ್ಥೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಹೆಣ್ಣು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕಲ್ಪಿಸಲು ಸರ್ಕಾರ ಸಾಕಷ್ಟು ಹಣ ಖರ್ಚು ಮಾಡ್ತಾ ಇದೆ. ಆದರೆ ಹಾಸ್ಟೆಲ್ಗಳಲ್ಲಿ ಸಾಕಷ್ಟು ಸೌಲಭ್ಯಗಳು ಹೆಣ್ಣು ಮಕ್ಕಳಿಗೆ ಸಿಗ್ತಾ ಇಲ್ಲ. ಆರ್ಥಿಕ ದುರ್ಬಲ ಕುಟುಂಬದ ಹಿನ್ನೆಲೆಯಿಂದ ಬಂದಿರುವಂತಹ ಹೆಣ್ಣು ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದು ಎನ್ನುವ ಕಾರಣಕ್ಕೆ ಸರ್ಕಾರ ವಸತಿ ನಿಲಯಗಳನ್ನು ಸ್ಥಾಪಿಸಿ ಭರಪೂರ ಸೌಲಭ್ಯ ಕಲ್ಪಿಸಲು ಸಾಕಷ್ಟು ಹಣವನ್ನ ವಿನಿಯೋಗಿಸ್ತಾ ಇದೆ. ನಿಲಯ ಪಾಲಕರುಗಳು ಅಸಮರ್ಪಕ ನಿರ್ವಹಣೆಯಿಂದ ಸರ್ಕಾರಿ ಸೌಲಭ್ಯ ಹೆಣ್ಣು ಮಕ್ಕಳಿಗೆ ಮರೀಚಿಕೆ ಆಗ್ತಾ ಇವೆ ಅಂತ ಬೇಸರವನ್ನ ವ್ಯಕ್ತಪಡಿಸಿದರು. ಹಾಸ್ಟೆಲ್ನಲ್ಲಿರುವ ಹೆಣ್ಣು ಮಕ್ಕಳ ಪೋಷಕರೊಬ್ಬರನ್ನು ಅವರನ್ನ ನನ್ನನ್ನು ಭೇಟಿ ಮಾಡಿ ಇಲ್ಲಿನ ಅವ್ಯವಸ್ಥೆಯ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿ ಸರಿಪಡಿಸುವಂತೆ ಮನವಿ ಮಾಡಿದ್ರಿಂದ ನಾನು ಇಲ್ಲಿಗೆ ಬಂದು ನೋಡಿದಾಗ ಇಲ್ಲಿನ ಅವ್ಯವಸ್ಥೆ ಕಂಡು ಬೇಸರವಾಗಿದೆ. ಊಟದ ಕೋಣೆ, ಪಡಿತರ ದಾಸ್ತಾನು ಕೊಠಡಿ, ಶೌಚಾಲಯ, ವಿದ್ಯಾರ್ಥಿಗಳು ವಾಸಿಸುವಂತಹ ಕೊಠಡಿಗಳಲ್ಲಿ ಸ್ವಚ್ಛತೆ ಇಲ್ಲ. ಹಾಸ್ಟೆಲ್ ಸುತ್ತಲೂ ಚರಂಡಿಗಳಲ್ಲಿ ಕೊಳಚೆ ನಿಂತು ಸೊಳ್ಳೆ ತಾಣವಾಗಿದೆ. ಹಾಸ್ಟೆಲ್ ಮೇಲ್ಛಾವಣಿ ಪದರು ಉದುರ್ತಾ ಇದೆ. ಶೌಚಾಲಯ ಗಬ್ಬು ವಾಸನೆ ಹೊಡಿತಾ ಇದ್ರು ಕೂಡ ಪಕ್ಕದ ಕೊಠಡಿಯಲ್ಲಿ ಅಡಿಗೆ ತಯಾರಿಸ್ತಿದ್ದಾರೆ. ಪಾತ್ರೆಗಳ ಕರಕಲು ಬಿದ್ದಿವೆ. ಶುದ್ಧ ಕುಡಿಯಲು ನೀರಿಲ್ಲ. ನಿತ್ಯ ಸ್ನಾನ ಮಾಡೋದಕ್ಕೆ ನೀರಿನ ಸಮಸ್ಯೆ ಇದೆ. ಸರ್ಕಾರ ನೀಡುವ ಸೊಪ್ಪು, ಎಣ್ಣೆ, ಪೇಸ್ಟ್ ಕಿಟ್ ಸಕಾಲಕ್ಕೆ ವಿದ್ಯಾರ್ಥಿಗಳಿಗೆ ವಿತರಣೆ ಆಗ್ತಾ ಇಲ್ಲ. ಕೊಳೆತ ತರಕಾರಿಗಳ ಬಳಕೆ ಮಾಡ್ತಿದ್ದಾರೆ. ಒಟ್ಟಾರೆ ಹಾಸ್ಟೆಲ್ ವ್ಯವಸ್ಥೆ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿತು. ಸ್ವಚ್ಛತೆಯ ಮರೀಚಿಕೆಯಾಗಿ ವಿದ್ಯಾರ್ಥಿಗಳಿಗೆ ಸಾಂಕ್ರಾಮಿಕ ರೋಗ ಬರುವ ಭೀತಿ ಎದುರಿಸ್ತಾ ಇದ್ದಾರೆ. ಸರ್ಕಾರ ಹಾಸ್ಟೆಲ್ಗಳನ್ನು ವ್ಯವಸ್ಥಿತವಾಗಿ ನಡೆಸಲು ಸಾಕಷ್ಟು ಅನುದಾನಗಳನ್ನು ನೀಡ್ತಾ ಇದ್ರು ಕೂಡ ವಿದ್ಯಾರ್ಥಿಗಳು ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ರು ಕೂಡ ನಿಲಯ ಪಾಲಕರ ಭಯದಿಂದ ಮುಕ್ತ ಮನಸ್ಸಿನಿಂದ ಮಾತನಾಡ್ತಿಲ್ಲ. ಹಾಸ್ಟೆಲ್ನಿಂದ ಹೊರಗೆ ಹಾಕಿದಲ್ಲಿ ನಮ್ಮ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗುತ್ತದೆ ಎನ್ನುವ ಕಾರಣಕ್ಕೆ ಎಲ್ಲವನ್ನ ಅನುಭವಿಸಿಕೊಂಡು ಹೋಗುವಂತ ಸ್ಥಿತಿ ಈ ಒಂದು ಹಾಸ್ಟೆಲ್ನಲ್ಲಿ ನಿರ್ಮಾಣವಾಗಿದೆ ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಜೊತೆ ಸಂವಾದ ನಡೆಸಿ ವಿದ್ಯಾರ್ಥಿನಿಯರು ಶಿಕ್ಷಣವಂತರಾಗಬೇಕು, ಏನೇ ಸಮಸ್ಯೆಗಳಿದ್ರು ಕೂಡ ಯಾರೊಬ್ಬರು ಶಿಕ್ಷಣದಿಂದ ವಂಚಿತರಾಗಬಾರದು, ಮಹಿಳಾ ಸಬಲೀಕರಣಕ್ಕೆ ಶಿಕ್ಷಣ ಪ್ರತಿಯೊಬ್ಬರಿಗೂ ಬೇಕು ಅಂತ ಸಲಹೆ ನೀಡಿದರು. ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತ ಎ ಚಿತ್ರಪ್ಪ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶ್ರೀಧರ್ ಚಿತ್ರಹಳ್ಳಿ.
ಚೆನ್ನಾಗಿ ಓದ್ಕೊಳ್ರಮ್ಮ.
ನಾವು ಬಂದು ಇಲ್ಲಿ ಎರಡು ವರ್ಷ ಆಯ್ತು ಸರ್. ಫಸ್ಟ್ಗೆ ಬಂದಿದ್ದು ಹುಷಾರಿಲ್ಲ ಅಂತ ಹೇಳ್ದೆ, ಅವ್ರು ಬಿಸಾಕ್ತೀವಿ ತಡೀರಿ ಅಂದರು. ಅದಕ್ಕೆ
ನೋಡಿ, ಇದೆಲ್ಲ ಹುಳ ಆಗಿ ಬಿದ್ದಿತ್ತು ಇದನ್ನು.
ಹ್ಞೂ, ಚೆನ್ನಾಗಿಲ್ಲ ಅದು ಬಿಡ್ರಿ.
ಹುಳ ಇಲ್ಲ ಸರ್, ಜಿನಿಗೈತೆ, ನೆಂದೈತೆ ಸರ್ ಅಷ್ಟು.
ಬೂಸ್ಟ್ ಹೋಗೈತೆ. ಇಲ್ಲಮ್ಮ, ಬೂಸ್ಟ್ ಬಂದಿತ್ತು ಅದು.
ಅಲ್ಲ ಮೇಡಮ್, ಹಿಂಗಾಗೈತೆ, ನೆಂದೈತೆ ಅದು.
ಬೂಸ್ಟ್ ಎಲ್ಲ ಬಂದಿತ್ತು ಅದು.
ಏನೋ ಇದು ನೀರಿನ ಹಿಂಗೆ ಮುಟ್ಟಿದಾರೆ ಮೇಡಮ್, ಎಲ್ಲ ಹಂಗಾಗೈತೆ.
ಅಲ್ಲ ಮೇಡಮರೇ, ನೀವು ಇಟ್ಕೊಂಡಿಲ್ಲ, ಬಿಸಾಕ್ಬೇಕು ಇವಾಗ.
ಜಿರ್ಲೆ ಬರ್ದಂಗೆಲ್ಲ ಯೂಸ್ ಮಾಡಿ ನೋಡ್ಕೊಳ್ರಿ ಕ್ಲೀನಾಗಿ.
ಇಲ್ಲ, ಬಿಸಾಕ್ರಿ. ಹ್ಞೂ ಮೇಡಮ್.
ಆಮೇಲೆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಯೂಸ್ ಮಾಡಿರಿ.
ಹ್ಞೂ ಮೇಡಮ್, ಇದು ಯೂಸ್.
ಪುರಸಭೆ ಉಪಾಧ್ಯಕ್ಷರು. ನಾವು ಹಾಸ್ಟೆಲ್ ವಿಸಿಟ್ ಬಂದಿದ್ವಿ. ಆಮೇಲೆ ಡಿಸಿಪ್ಲಿನ್ ಇಲ್ಲ. ಆಮೇಲೆ ರೇಷನ್ನು ಕೊಠಡಿಯಲ್ಲಿ ಧೂಳು, ತುಂಬಾ ಧೂಳು. ಬೆಲ್ಲ ಅಂತೂ ನೋಡೋಂಗೆ ಇಲ್ಲ ಬಿಡ್ರಿ, ಅದು ಯೂಸ್ ಮಾಡೋಕ್ಕೆ ಬರಲ್ಲ, ಅಷ್ಟು ಹಾಳಾಗಿತ್ತೆ. ಆದರೂ ಮಕ್ಕಳು ಎಲ್ಲ ಆಹಾರ ಎಲ್ಲ ಚೆನ್ನಾಗಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಅದು ನಾವು ಅದು ಸೇವನೆ ಮಾಡಿದಾಗಲೇ ಗೊತ್ತಾಗೋದು ಊಟ ಚೆನ್ನಾಗಿದೆಯೋ ಇಲ್ಲೋ ಅಂತ.
ಸ್ವಚ್ಛ
ಆಮೇಲೆ ಡ್ರೈನು ನೀರು ಪಾಸೇ ಆಗಲ್ಲ, ಅಲ್ಲಿ ನೀರು ಹೋಗೋದೇ ಇಲ್ಲ ತುಂಬ.
ಚರಂಡಿ
ಅದರಿಂದ ಸೊಳ್ಳೆ ಸ್ಮೆಲ್ಲು, ಅಡುಗೆ ಮನೆ ಹತ್ರ ಇರೋದ್ರಿಂದ ವಾಸನೆ ಭಾಳ ಬರುತ್ತಲ್ಲಿ.
ಹೋಗ್ರಮ್ಮ, ಹೋಗ್ರಿ. ಹೋಗ್.
ಅದೊಂದು ಸ್ವಲ್ಪ ಕ್ಲೀನ್ ಮಾಡೋಕ್ಕೆ ನೀವು ಸ್ವಲ್ಪ ಅದ್ರ ಬಗ್ಗೆ ಕೊಳ್ರಿ.
ಪದ್ಧತಿ ಬಗ್ಗೆ ಅದರಲ್ಲಿ ಯಾವ ರೀತಿ ಇತ್ತು?
ಹಾಂ, ಹೋಗಿದ್ವಿ. ಅಕ್ಕಿ ಎಲ್ಲ ಧೂಳು, ಅಕ್ಕಿ ಎಲ್ಲ ಸಖತ್ತು ಧೂಳು.
ಹಾಂ
ಬೆಲ್ಲ ಅಂತೂ ಯೂಸ್ ಮಾಡೋಕ್ಕೆ ಬರಲ್ಲ ನೋಡಿರಿ. ನೋಡಿದ್ವಿ ನಾವು.
ಹಾಂ.
ಆಮೇಲೆ ಕ್ಲೀನ್ ಮಾಡ್ಕೊಂಡು ನೀವು ರೇಷನ್ ಉಪಯೋಗಿಸ್ರಿ. ಮಕ್ಕಳಿಗೂ ಅಷ್ಟೇ, ರೇಷನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನೀವು ಅಡುಗೆ ಮಾಡಿರಿ. ಏಕೆಂದರೆ ಊಟ ಮಾಡೋದಲ್ಲ, ಎಲ್ಲರೂ ಆರೋಗ್ಯ ಚೆನ್ನಾಗಿರಬೇಕು. ಎಷ್ಟೇ ಕಷ್ಟ ಆಗಲಿ ಕ್ಲೀನ್ ಮಾಡ್ಕೊಂಡೆ ನೀವು ಮಾಡಿರಿ ಆಹಾರ ದಾನ ಎಲ್ಲ. ಆಮೇಲೆ ಎಷ್ಟು ಕೆಮಿಕಲ್ ಜಾಸ್ತಿ ಯೂಸ್ ಮಾಡಬೇಡ್ರಿ. ಸಾಂಬಾರೆಲ್ಲ ನೀವೇ ತಯಾರು ಮಾಡಿಬಿಟ್ಟು ಸಾಂಬಾರು ಪುಡಿನ ಆ ಸಾಂಬಾರನ್ನೇ ಬಳಸ್ಬೇಕು ನೀವು.
ಮತ್ತೇನು ಪ್ರಾಬ್ಲಮ್?
ಮತ್ತೇನಿಲ್ಲ, ಮಕ್ಳಿಗೆಲ್ಲ ವಿಚಾರ ಮಾಡಿದೆ. ನೀರು, ಬಿಸಿನೀರು ಎಲ್ಲ. ಬಿಸಿನೀರು ಬರುತ್ತಾ ಅಮ್ಮ? ಬರುತ್ತಾ? ಬಿಸಿನೀರು, ಕುಡಿಯೋ ನೀರಿಂದು ಸ್ವಲ್ಪ ಮೇಲೆಲ್ಲ ಧೂಳು ಆಗಿತ್ತು, ಅದನ್ನೊಂದು ಕ್ಲೀನ್ ಮಾಡೋಕೆ ಹೇಳಿದ್ದೀವಿ, ಮಾಡಿಬಿಡ್ರಿ.
ಚರಂಡಿ ಬ್ಲಾಕ್ ಆಗುತ್ತೆ ಅದು.
ಡೈಲಿ ಕ್ಲೀನ್ ಮಾಡಿರಿ ವಾಟ್ರದ್ದು ಡೈಲಿ.
ಹ್ಞೂ ಸರಿ ಮೇಡಮ್.
ಚರಂಡಿ ಬ್ಲಾಕ್ ಆಗುತ್ತಲ್ಲ ಮೇಡಮ್ ಅದು.
ಹಾಂ, ಚರಂಡಿ ಫುಲ್ ಬ್ಲಾಕ್ ಆಗೈತೆ, ಅದನ್ನ ಸ್ವಲ್ಪ ಅದ್ರ ಬಗ್ಗೆ ನೀವು ಕೇರ್ ತಗೊಳ್ರಿ. ಸಂಬಂಧಪಟ್ಟವ್ರಿಗೆ ಹೇಳ್ಬಿಟ್ಟು ಅದನ್ನು ಕ್ಲೀನ್ ಮಾಡಿಸ್ಕೊಳ್ರಿ. ನೀರೇ ಪಾಸಾಗಲ್ಲ, ಚರಂಡಿ ನೀರೇ ಪಾಸಾಗಲ್ಲ ಅಲ್ಲಿ. ಅಲ್ಲೇ ಸ್ಟಾಕ್ ಆಗಿತ್ತು, ಅದರಿಂದ ಸೊಳ್ಳೆ.
ಇದೆಲ್ಲ ಬಂದು.
ಅಡುಗೆ ಮನೆ ಬೇರೆ ಹತ್ತಿರ ಇದೆಯಲ್ಲ, ಸ್ಮೆಲ್ ಜಾಸ್ತಿ ಅದರಿಂದ. ಆದಷ್ಟು ಕ್ಲೀನಾಗಿ ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗ್ರಿ.